ನಮಸ್ಕಾರ, ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಪರೀಕ್ಷಾ ತಯಾರಿನಲ್ಲಿ ಇದ್ದೀವಿ ನಾವು. ಹೇಗೆ ಕೆಲಸವನ್ನ ಪ್ರಾರಂಭಿಸ್ತೇವೆ ಅನ್ನೋದ್ರ ಮೇಲೆ ನಮ್ಮ ಕೆಲಸ ಹೇಗೆ ನಡೆಯುತ್ತೆ ಅನ್ನೋದು ನಿಂತಿರುತ್ತೆ. ಉತ್ತಮವಾಗಿ ಕೆಲಸ ಪ್ರಾರಂಭಿಸಿದ್ರೆ ಅರ್ಧ ಕೆಲಸ ಮುಗ್ದಂಗೆ ಆ ರೀತಿಯಾಗಿ ಹೇಳ್ತಾರೆ. ಹಾಗಾಗಿ ಉತ್ತಮವಾದ ಒಂದು ರೀತಿಯಲ್ಲಿ ನಾವು ಕೆಲಸವನ್ನ ಆರಂಭ ಮಾಡಬೇಕು ಅಂದ್ರೆ ನಮ್ಮದೇ ಆದಂತ ಒಂದು ವೇಳಾಪಟ್ಟಿ ಇರಬೇಕು. ನೀವು ಪ್ರಶ್ನೆ ಕೇಳ್ಬೋದು, ವೇಳಾಪಟ್ಟಿ ಬೇಕಾ ನಮಗೆ, ಟೈಮ್ ಟೇಬಲ್ ಬೇಕಾ, ಚಿಕ್ಕ ಮಕ್ಕಳ ತರ ಅನ್ಸುತ್ತಲ್ವಾ ಅಂತ. ಆದ್ರೆ ನಮಗೆ ಒಂದು ಯೋಜನೆ, ಪ್ರತಿಯೊಂದು ಕೆಲಸಕ್ಕೆ ನೋಡಿ ಒಂದು ಯೋಜನೆಯನ್ನ ಹಾಕೊಳ್ತೇವೆ. ಆ ಯೋಜನೆ ಇದ್ರೆ ನಮ್ಮ ಕೆಲಸ ಸುಲಭ ಆಗುತ್ತೆ. ನಾವು ದಾರಿಯನ್ನ ನೋಡ್ತಾ ಇದ್ರೆ ತಾನೇ ದಾರಿ ಮೇಲೆ ವೆಹಿಕಲ್ ಅಲ್ಲಿ ಹೋಗೋದಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಇದು ನಮಗೆ ದಾರಿಯನ್ನ ತೋರಿಸುತ್ತೆ. ನಾನು ಎಲ್ಲಿ ಬಂದು ನಿಂತಿದ್ದೀನಿ, ನನ್ನ ಓದಿನಲ್ಲಿ ಎಲ್ಲಿ ಬಂದು ನಿಂತಿದ್ದೀನಿ ಅಂತ ನಮಗಿದೆ ತೋರಿಸ್ಕೊಡುತ್ತೆ. ಕನ್ನಡಿ ತರ ಇರುತ್ತೆ ಇದು. ಹಾಗಾಗಿ ವೇಳಾಪಟ್ಟಿಯನ್ನ ಮಾಡ್ಕೊಳ್ಬೇಕಾಗುತ್ತೆ. ವೇಳಾಪಟ್ಟಿ ಅಂದ್ರೆ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಮನಸ್ಸಿನಲ್ಲೇ ಒಂದು ವೇಳಾಪಟ್ಟಿಯನ್ನ ಮಾಡ್ಕೊಳ್ಳುವಂಥದ್ದು. ಆ ಕೆಲಸ ಆಗಿದೆಯಾ ಅಂತ ಆಗಿಂದಾಗೆ ವಿಮರ್ಶೆ ಮಾಡ್ಕೊಳ್ಳುವಂಥದ್ದು. ಇಷ್ಟು ಮಾಡಿದ್ರೆ ಸಾಕಾಗುತ್ತೆ. ಬಟ್ ಟೈಮ್ ಟೇಬಲ್ ಅಂತ ಬಂದಾಗ ಒಂದು ಸಿಂಪಲ್ ಟೈಮ್ ಟೇಬಲ್ ಮಾಡ್ಕೊಳ್ಳಿ ಸಾಕು. ಇವತ್ತಿನಿಂದ ಪರೀಕ್ಷೆವರೆಗೆ ಎಷ್ಟು ಕಾಲ ನನಗೆ ದಿನಗಳು ಸಿಕ್ಕತ್ತೆ ಅನ್ನುವಂಥದ್ದು ಒಂದು ವೇಳಾಪಟ್ಟಿ ಇರಬೇಕು. ಅದರಲ್ಲಿ ಮುಖ್ಯವಾಗಿ ಯಾವ ದಿನಾಂಕ, ಯಾವ ದಿನಾಂಕದಿಂದ ದಿನಾಂಕದವರೆಗೆ ನಾನು ಯಾವ ವಿಷಯವನ್ನು ಓದ್ತೇನೆ, ವಿಷಯದಲ್ಲಿ ಯಾವ ಪಾಠಗಳನ್ನ ಓದ್ತೇನೆ ಅನ್ನುವಂಥದ್ದನ್ನ ಮೆನ್ಷನ್ ಮಾಡ್ಕೊಳ್ಳಿ. ಅದು ಮುಗ್ದಿದ್ಯಾ ಅನ್ನೋದನ್ನ ಕೂಡ ಮೆನ್ಷನ್ ಮಾಡ್ಕೊಂತ ಬನ್ನಿ. ಒಂದು ಇವತ್ತಿನಿಂದ ಅವರೆಗೂ ಪರೀಕ್ಷೆ ಒಂದು ಅಂದಾಜು, ಪರೀಕ್ಷಾ ಎಷ್ಟು ದಿನಗಳು ಸಿಕ್ಕತ್ತೆ ಅನ್ನೋದನ್ನ ಒಂದು ಟೈಮ್ ಟೇಬಲ್ ಮಾಡ್ಕೊಂತ ಬನ್ನಿ. ಅದಾದ್ಮೇಲೆ ಒಂದು ತಿಂಗಳ ಒಂದು ವೇಳಾಪಟ್ಟಿ. ಒಂದು ತಿಂಗಳಿಗೆ ನಾನು ಇಷ್ಟ ಇಷ್ಟು ಪಾಠಗಳಿದೆ, ಇಷ್ಟು ವಿಷಯಗಳಿದೆ, ಇದರಲ್ಲಿ ಒಂದು ತಿಂಗಳಿಗೆ ಎಷ್ಟು ಮುಗಿಸು ಮುಗಿಸ್ಬಹುದು ಅನ್ನುವಂಥದ್ದು ಒಂದು ಐಡಿಯಾ ಇದೆ ನಮಗೆ. ಇದರಲ್ಲಿ ತುಂಬಾ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರೋದು ಅಂದ್ರೆ ಗ್ರೂಪ್ ಡಿಸ್ಕಷನ್. ತಿಂಗಳಿಗೆ ಒಂದ್ಸತಿ ನಮ್ಮ ಸ್ನೇಹಿತರ, ನಮ್ಮ ಮನಸ್ಥಿತಿಗೆ ಹೊಂದಾಣಿಕೆ ಆಗುವಂಥ ಸ್ನೇಹಿತರ ಜೊತೆ ಗ್ರೂಪ್ ಡಿಸ್ಕಷನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನೆನಪಲ್ಲಿ ಉಳಿಯುತ್ತೆ. ನಿಮ್ಗೆ ಗೊತ್ತಿಲ್ಲದಲೇ ಇರೋ ವಿಷಯಗಳು ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ ಅವರಿಂದ. ಹಾಗಾಗಿ ಒಂದು ತಿಂಗಳ ವೇಳಾಪಟ್ಟಿಯಲ್ಲಿ ಗ್ರೂಪ್ ಡಿಸ್ಕಷನ್ ಅನ್ನೋದನ್ನ ಹಾಕೊಳ್ತಾ ಬನ್ನಿ, ತುಂಬಾ ಮುಖ್ಯ. ನಂತರ ಒಂದು ವಾರದ ವೇಳಾಪಟ್ಟಿ, ಇಲ್ಲಿಂದ ಇಲ್ಲಿಗೆ ಬಂದ್ರೆ ನೀವು ಎಷ್ಟು ದಿನಗಳು ಸಿಗುತ್ತೆ, ಅದರಲ್ಲಿ ಒಂದು ತಿಂಗಳಿಗೆ ಎಷ್ಟು ಬೇಕು ಬಂದ್ರೆ ಈ ಒಂದು ತಿಂಗಳಲ್ಲಿ ಒಂದು ವಾರಕ್ಕೆ ಎಷ್ಟನ್ನು ಓದ್ಬೇಕು ಅನ್ನೋದನ್ನ ನೀವು ವೇಳಾಪಟ್ಟಿಯಲ್ಲಿ ತಯಾರು ಮಾಡ್ಕೊಳ್ಳಿ. ಈ ವೇಳಾಪಟ್ಟಿಯಲ್ಲಿ ನಿಮ್ಗೆ ಸರಳವಾದಂಥ ವಿಷಯ ಇರೋದಕ್ಕೆ ಕಡಿಮೆ ಸಮಯ ಕೊಡಿ, ತುಂಬಾ ಕ್ಲಿಷ್ಟ ಅನ್ಸೋದಕ್ಕೆ ಸ್ವಲ್ಪ ಜಾಸ್ತಿ ಸಮಯವನ್ನು ಕೊಡಿ. ಈ ರೀತಿಯಾಗಿ ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಿ, ಎಷ್ಟು ಗಂಟೆಗೆ ಮಲಗ್ತೀರಿ, ಎಷ್ಟು ಗಂಟೆಗೆ ಜಾಬ್ ಮಾಡ್ತಾ ಇದ್ದೀರಿ, ಮನೇಲಿ ಟೈಮ್ ಸಿಗ್ತದೆ, ಎಲ್ಲವನ್ನ ಒಳಗೊಂಡಂತೆ ಈ ಟೈಮ್ ಟೇಬಲ್ ರೆಡಿ ಮಾಡ್ಕೊಳ್ಳಿ. ಇದರಲ್ಲಿ ಮುಖ್ಯವಾಗಿ ನೀವು ಮಾಡಲೇಬೇಕಾಗಿರುವಂಥದ್ದು ರಿವಿಷನ್ಗೆ ತುಂಬಾ ಟೈಮ್ ಕೊಡಬೇಕಾಗುತ್ತೆ. ವಾರಕ್ಕೆ ಒಂದ್ಸತಿನಾದ್ರೂ ನೀವು, ಇಲ್ಲ ಅಂದ್ರೆ ಓದಿದ್ದೆಲ್ಲ ಕೂಡ ಮರ್ತೋಗ್ತಿದ್ಯಾ ಅನ್ನೋ ಭಾವನೆ ನಿಮ್ಮನ್ನು ಕಾಡುತ್ತೆ. ಒಂದೊಂದ್ಸತಿ ಇಸ್ವಿಗಳಿರ್ಬೋದು ಅಥವಾ ಹೆಸರುಗಳಿರ್ಬೋದು, ಹೊಸ ಆ ಅಪರಿಚಿತ ಒಂದು ಪಾಠಗಳಿರ್ಬೋದು, ಇವೆಲ್ಲವೂ ಕೂಡ ಮರ್ತೋಗ್ತಿದ್ಯಾ ಅನ್ನೋ ಭಾವನೆ ಉಂಟಾಗುತ್ತೆ. ಹಾಗಾಗಿ ವಾರಕ್ಕೊಂದ್ಸತಿ ರಿವಿಷನ್ ಮಾಡೋದ್ರಿಂದ ಅದು ನಮ್ಮನ್ನು ಗಟ್ಟಿ ಮಾಡುತ್ತೆ. ಹಾಗಾಗಿ ಇದಕ್ಕೆ ಟೈಮ್ ಕೊಡಿ ನೀವು. ಜೊತೆಗೆ ವಾರಕ್ಕೆ ಒಂದ್ಸಲಿನಾದ್ರೂ ಯಾವ್ದಾದ್ರೂ ದಿನ ಆಗಿರ್ಬೋದು, ಭಾನುವಾರ ಅಂತಾನೆ ಇಲ್ಲ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದು ತುಂಬಾ ಮುಖ್ಯ. ಯಾವ ರೀತಿಯ ಪ್ರಶ್ನೆಗಳು ಬಂದಿದೆ, ಯಾವ ಮಟ್ಟದ ಒಂದು ಪ್ರಶ್ನೆಗಳು ಬಂದಿದೆ, ಆ ಮತ್ತೆ ಏನೆಲ್ಲ ನಾನು ಓದ್ಕೊಳ್ಬೇಕಾಗತ್ತೆ, ಇದೆಲ್ಲವನ್ನ ನಮ್ಗೆ ದಾರಿ ತೋರಿಸೋದು ಹಳೆಯ ಪ್ರಶ್ನೆ ಪತ್ರಿಕೆಗಳು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ನೀವು ಆ ಬಿಡಿಸ್ತಾ ಹೋಗಿ. ಅದು ನಿಮ್ಮದೇ ಪರೀಕ್ಷೆ ಆಗಿರ್ಬೇಕು ಅಂತೇನಿಲ್ಲ, ಅದು ಗ್ರೂಪ್ ಸಿ ಆಗಿರಲಿ, ಎಫ್ ಡಿ ಆಗಿರಲಿ, ಯಾವುದೇ ಇರಲಿ, ಜಿ ಕೆ ಅಂದರೆ ಎಲ್ಲ ಒಂದೇ, ಸಾಮಾನ್ಯ ಕನ್ನಡ ಅಂದರೆ ಎಲ್ಲ ಒಂದೇ, ಭೂಗೋಳ, ಇತಿಹಾಸ ಎಲ್ಲ ಪ್ರಶ್ನೆಗಳು ಒಂದೇ ಆಗಿರೋದ್ರಿಂದ ಇದೇ ಪರೀಕ್ಷೆ ಅಂತ ಏನಿಲ್ಲ. ನಿಮ್ಮ ಪರೀಕ್ಷೆಗೆ ಹತ್ತಿರುವಂಥ ಯಾವುದೇ ಪ್ರಶ್ನೆ ಪತ್ರಿಕೆಗಳನ್ನು ನೀವು ತಗೊಂಡು ಬಿಡಿಸ್ತಾ ಬರುವಂಥದ್ದು ಮುಖ್ಯವಾಗಿ. ಅದಾದ್ಮೇಲೆ ಒಂದು ದಿನದ ವೇಳಾಪಟ್ಟಿ, ಇದನ್ನ ನೀವು ಮನಸ್ಸಿನಲ್ಲೇ ತಯಾರು ಮಾಡ್ಕೊಳ್ಬೋದು. ಯಾವಾಗಲೂ ಕೂಡ ಸ್ಕೇಲು ಅಥವಾ ಇನ್ನೊಂದೇನೋ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋವಂಥದ್ದು ಏನು ಬೇಡ. ಎದ್ದ ತಕ್ಷಣ ನನಗೆ ನನ್ ಇವತ್ತು ಭಾನುವಾರ ಅಥವಾ ಶನಿವಾರ, ಇವತ್ತು ಸೋಮವಾರ, ನನ್ಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆವರೆಗೂ ನನಗೆ ಸಮಯ ಸಿಗುತ್ತೆ, ನಾನು ಬಸ್ಸಲ್ಲಿ ಇಷ್ಟು ಸಮಯವನ್ನು ಕಳಿತೀನಿ, ಟ್ರೈನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಷ್ಟು ಸಮಯನ ಕಳೀತಾ ಇದ್ದೀನಿ, ಆ ಸಮಯನ ನನಗೋಸ್ಕರ ಹೇಗೆ ಬಳಸ್ಕೊಳ್ಬೋದು, ಅಥವಾ ವಿಡಿಯೋ ನೋಡ್ಬೋದು ಯಾವುದೋ, ಅಥವಾ ನನ್ನದೇ ವಾಯ್ಸ್ ಇರುತ್ತೆ, ಇನ್ನೊಂದು ಮೊಬೈಲ್ ಇರುತ್ತೆ, ಅದು ಸುಮ್ಮನೆ ಮನೆಯಲ್ಲಿ ವೇಸ್ಟ್ ಆಗಿರುತ್ತೆ, ಆ ಮೊಬೈಲಲ್ಲಿ ನಿಮ್ಮದೇ ವಾಯ್ಸಲ್ಲಿ ಒಂದು ಚಿಕ್ಕ ಶಾರ್ಟ್ ನೋಟ್ಸನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಯಾವುದೋ ಒಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕಾಯ್ತಾ ಇದ್ದೀರಾ, ಕಿವಿಗೆ ಹಾಕೊಂಡು ನಿಮ್ಮ ಪಾಡಿಗೆ ನೀವು ಕೇಳುವಂಥದ್ದು. ಈ ರೀತಿಯಾಗಿ ಯಾವುದೇ ಸಮಯವನ್ನು ನನಗೆ ಹೇಗೆ ಅನುಕೂಲವಾಗಿ ಬಳಸ್ಕೊಳ್ಬೋದು ಒಂದು ದಿನದಲ್ಲಿ, ಅದನ್ನು ನೀವು ಪ್ಲಾನ್ ಮಾಡ್ತಾ ಬನ್ನಿ. ಒಂದು ಹತ್ತು ನಿಮಿಷ ಇರ್ಬೋದು, ಐದು ನಿಮಿಷ ಇರ್ಬೋದು, ಅದನ್ನು ನನಗೆ ಹೇಗೆ ಬಳಸ್ಕೊಳ್ಬೋದು, ಈ ರೀತಿಯಾಗಿ ನೀವು ಪ್ಲಾನ್ ಮಾಡ್ತಾ ಬಂದರೆ ಒಂದು ದಿನಕ್ಕೆ ಸುಮಾರು ಸಮಯ, ನಾವೇನು ಹೇಳ್ತಿರ್ತೀವಿ ಯಾವಾಗಲೂ ಕೂಡ ಸಮಯ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಹೇಳ್ತಾ ಇರ್ತೀವಿ, ಅದಕ್ಕೆ ಅವಕಾಶ ಸಿಗೋದಿಲ್ಲ. ಇರುವಂಥ ಸಮಯವನ್ನೇ ನಮಗೆ ಹೇಗೆ ಅನುಕೂಲಕ್ಕೆ ಬೇಕೋ ಆ ರೀತಿ ಮಾಡ್ಕೊಳ್ಬಹುದು. ಎದ್ದ ತಕ್ಷಣ ನೀವೊಂದು ಮನಸ್ಸಿನಲ್ಲಿ ಆ ಒಂದು ವೇಳಾಪಟ್ಟಿಯನ್ನ ತಯಾರು ಮಾಡ್ಕೊಳ್ಳಿ. ನಾನು ಸೋರ್ಸ್ ಎಲ್ಲಿಂದ ಕಲೆಕ್ಟ್ ಮಾಡಬೇಕು, ಎಷ್ಟು ಮುಗ್ದಿದೆ, ಎಷ್ಟಾಗಿದೆ ಅಂತ ಮಲಗೋಕ್ಕೂ ಮೊದಲು ಆ ಕಾರ್ಯವನ್ನು ನಾನು ಮಾಡಿದ್ನ ಅನ್ನೋದನ್ನು ಕೂಡ ಒಂದ್ಸತಿ ವಿಮರ್ಶೆ ಮಾಡಿ. ಸುಮ್ಮನೆ ನಮ್ಮ ನಮ್ಮ ಭಾರತೀಯರು ಏನಂತೆ ನಾವು ಅಂತಂದ್ರೆ, ಭಾರತೀಯರನ್ನು ನನ್ನನ್ನು ಒಳಗೊಂಡಂತೆ ನಾವೇನ್ ಮಾಡ್ತೀವಿ ಅಂದ್ರೆ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ತೀವಂತೆ, ಆ ಕಾರ್ಯರೂಪಕ್ಕೆ ತರೋದ್ರಲ್ಲಿ ನಾವು ಎಡವುತ್ತಾ ಇದೀವಂತೆ. ಹಾಗಾಗಿ ಅದನ್ನ ಮಾಡ್ದಲೇ ಇದ್ದಿದ್ರೆ ಇವತ್ತು ಭಾರತ ವಿಶ್ವಗುರು ಆಗ್ತಾ ಇತ್ತು. ಹಾಗಾಗಿ ನಾವು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ತೀವಿ, ಅದೇ ರೀತಿ ಕಾರ್ಯರೂಪಕ್ಕೂ ನಾವು ತರ್ಬೇಕಂತೆ. ಹಾಗಾಗಿ ಹೇಳ್ತಾ ಇರೋದು, ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನೀವು ಕಾರ್ಯರೂಪಕ್ಕೆ ತಗೊಂಬನ್ನಿ, ಅದು ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ. ಯಾವ ರೀತಿಯ ತರಗತಿಗಳು ಬೇಕು ಅನ್ನೋದನ್ನ ಕೂಡ ಖಂಡಿತ ತಿಳಿಸಿ. ನನಗೆ ಗೊತ್ತಿರೋ ಅಂಥ ಜ್ಞಾನವನ್ನ ಹಂಚುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಟೆಲಿಗ್ರಾಮ್ ಗ್ರೂಪ್ ಇದೆ, ಸರಳ ಕನ್ನಡ ಸರಳ ಕನ್ನಡ ಸುಲಭ ವ್ಯಾಕರಣ ಅಂತ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದ್ರೆ ಅದರಲ್ಲಿ ಹಾಕ್ತಾ ಬರ್ತೀನಿ. ಬಿಡಿಸಿರುವಂತಹ ಉತ್ತರ ಪತ್ರಿಕೆಗಳನ್ನು ಹಾಕೋಣ. ಇನ್ನು ಸಾಮಾನ್ಯ ಕನ್ನಡ ಪುಸ್ತಕಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಎಲ್ಲ ಟಾಪಿಕ್ ಕೂಡ ಅಭ್ಯಾಸ ಒಂದು ಪತ್ರಿಕೆಯನ್ನ ಕೊಡಲಾಗಿದೆ. ಜೊತೆಗೆ ಹೊಸ ಹೊಸ ವಿಷಯಗಳನ್ನು ಕೂಡ ಸೇರಿಸಲಾಗಿದೆ. ಇದರ ಪುಸ್ತಕ ಅಗತ್ಯ ಇದ್ದಲ್ಲಿ ನೀವು ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಳಿ. ಇದಿಷ್ಟನ್ನೇ ಹೇಳ್ತಾ ಮುಂದಿನ ವಿಡಿಯೋ ಜೊತೆಗೆ ಭೇಟಿ ಆಗ್ತೀನಿ. ವಂದನೆಯೊಂದಿಗೆ ಲಕ್ಷ್ಮಿ ಅಂತ.
ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.